ಹಾಯ್ ಹಲೋ, ಹೇಗಿದ್ದೀರಿ ಫ್ರೆಂಡ್ಸ್? ನಾನಿವತ್ತು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ವಿಡಿಯೋ ಮಾಡಿದ್ದೀನಿ. ಇವತ್ತು ಚೂಡಿ ಟಾಪ್ ಕಟ್ಟಿಂಗು ಮತ್ತು ಫಿಟ್ಟಿಂಗು ಕಟ್ಟಿಂಗ್ ಇರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಮಿಸ್ ಮಾಡ್ದೇ ಪೂರ್ತಿ ನೋಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನೀವು ಆರಾಮಾಗಿ ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಟೈಲರಿಂಗ್ ಕಲಿಬೋದು.
ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಒಂದು ಡ್ರೆಸ್ ಹೊಲಿಬೇಕಂತೆ. ಅದಕ್ಕೆ ನಾನೀಗ ಕಟಿಂಗ್ ಅಳತೆ ಮಾಡ್ಕೊಂಡಿದ್ದೀನಿ. ಕಟಿಂಗ್ ಹಾಕೋದನ್ನ ತೋರಿಸ್ತೀನಿ ನೋಡಿ. ಇದು ಒಂದು ಸೀರೆಯಲ್ಲಿ ಸ್ಟಿಚ್ ಮಾಡ್ತಾ ಇರೋದು, ಲೈನಿಂಗ್ ಹಾಕ್ತೇನೆ ಸ್ಟಿಚ್ ಮಾಡ್ತಾ ಇರೋದು. ಅವಳಿಗೆ ಕಲಿಯೋದಕ್ಕೆ ಈ ರೀತಿ ಬಾರ್ಡ್ರು ಬಂದಿರೋದ್ರಿಂದ ಈ ಬಾರ್ಡ್ರು ಕೆಳಗಡೆ ಬರಲಿ ಅಂತ ಹೇಳ್ಬಿಟ್ಟು ನಾವು ಕಟ್ ಮಾಡ್ತಾ ಇದ್ದೀನಿ. ಈ ಸೀರೆನ ಈ ರೀತಿ 4 ಫೋಲ್ಡ್ ಮಡ್ಚ್ಕೊಬೇಕು. ಇದು ಯಾಕಂತಂದ್ರೆ ಬಾರ್ಡ್ರು ಕೆಳಗಡೆ ಬರೋದಕ್ಕೆ ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಹಾಕೊಬೇಕು. ಈಗ ನಾವು ಮೈ ಅಳತೆ ತಗೊಂಡಿದೀವಲ್ಲ, ಮೈ ಅಳತೆ ಪ್ರಕಾರ ಅಳತೆನ ಹಾಕ್ತಾ ಬರಬೇಕು. ಫಸ್ಟು ಮೈ ಉದ್ದ ಹಾಕೊಬೇಕು. ಈ ರೀತಿ 4 ಫೋಲ್ಡಲ್ಲಿ ಮಡ್ಚ್ಕೊಬೇಕು ಬಟ್ಟೆನ. ಫಸ್ಟು ನಾವು ಮೈ ಉದ್ದನ ಹಾಕೋಣ. ಮೈ ಉದ್ದ ಬಂದ್ಬಿಟ್ಟು 32. ನಾವು ಈ ಬಾರ್ಡ್ರಿಗೆ ಸೇರಿಸ್ಬಿಟ್ಟು ತಗೊಳ್ಳೋಣ. 32 ಉದ್ದ, ಟಾಪಿನ ಉದ್ದ 32 ಪ್ಲಸ್ 1 ಇಂಚು 33 ಇಂಚು. ಈ ರೀತಿ ಸ್ಟ್ರೈಟಾಗಿ ಗೆರೆನ ಹಾಕೊಳ್ಳಿ. ಇದಿಷ್ಟು ಟಾಪಿನ ಉದ್ದ. ನಂತರ ಕುತ್ತಿಗೆ ಅಗ್ಲನ ಇಟ್ಕೋಬೇಕು. ಕುತ್ತಿಗೆ ಅಗ್ಲ ಬಂದ್ಬಿಟ್ಟು 2 ಕಾಲು ಇಡ್ತೀನಿ. ಹೊಲದ ಮೇಲೆ 2.5 ಬರುತ್ತೆ. ಕುತ್ತಿಗೆಯ ಉದ್ದ ಬಂದ್ಬಿಟ್ಟು 5 ಪ್ಲಸ್ ಅರ್ಧ ಇಂಚು, 5.5 ಇಂಚು. 2 ಕಾಲು ಈ ಕಡೆನೂ 2 ಕಾಲಿಗೆ ಮಾರ್ಕ್ ಮಾಡಬೇಕು. ಈ ರೀತಿ ಒಂದು ಬಾಕ್ಸನ್ನು ಹಾಕೋಣ. ಕುತ್ತಿಗೆಯ ಅಗ್ಲ, ಕುತ್ತಿಗೆಯ ಉದ್ದ. ಈಗ ಭುಜ ತಗೊಳ್ಳೋಣ. ಭುಜ ಬಂದ್ಬಿಟ್ಟು 3 ಇಂಚು. ಕಂಕ್ಳು ಡ್ರೆಸ್ಸಿಗಾಗಿರೋದ್ರಿಂದ ಕಂಕ್ಳು ನಾವು 6 ಇಂಚು ತಗೊಳ್ಳೋಣ. ಕಂಕ್ಳು 6 ಇಂಚ್ ಬೇಕು. ಈಗ ಎದೆ ಸುತ್ತಳತೆ 7.5 ಬಂದಿದೆ ಇವಳ್ದು. ಅದಕ್ಕೆ ಪ್ಲಸ್ 2 ಇಂಚು ಸೇರಿಸ್ಬೇಕು. 7.5, 8, 9, 10, 10 ಇಂಚು ಎದೆ ಸುತ್ತಳತೆ ಇಟ್ಕೊಳ್ತೀನಿ. ಫಸ್ಟು ಕುತ್ತಿಗೆ ಅಗಲ, ಕುತ್ತಿಗೆ ಉದ್ದ, ಇಲ್ಲೂ ಸಹ 2 ಕಾಲು, 2 ಕಾಲು ಕುತ್ತಿಗೆ ಅಗಲಕ್ಕೆ ಕುತ್ತಿಗೆ ಉದ್ದ 5 ಪ್ಲಸ್ ಅರ್ಧ 5.5. ಕಂಕ್ಳು ಬಂದ್ಬಿಟ್ಟು 6 ಇಂಚ್ ಇಟ್ಕೊಂಡಿದ್ದೀನಿ. ಮತ್ತು ಈಗ ಎದೆ ಸುತ್ತಳತೆ ಬಂದ್ಬಿಟ್ಟು 7.5 ಬಂದಿತ್ತು, ನಾನು 10 ಇಂಚ್ ಇಟ್ಕೊಂಡಿದ್ದೀನಿ. ಅವ್ನು ಫಿಟ್ಟಿಂಗ್ ಬಂದ್ಬಿಟ್ಟು 7.5, ನಾನು ಎಕ್ಸ್ಟ್ರಾ 2.5 ಇಂಚ್ ಸೇರಿಸಿದ್ದೀನಿ, 10 ಇಂಚು. ಈಗ ಮೇಲಿಂದ ನಾವು ಉದ್ದ ಇಟ್ಕೊಂಡಿದ್ವಲ್ಲ, ಅಲ್ಲಿಂದ ಟೇಪನ್ನ ನೇರವಾಗಿ ಇಟ್ಕೊಂಡು ಸೊಂಟದ ಉದ್ದ ಹಾಕಬೇಕು. ಸೊಂಟದ ಉದ್ದ ಬಂದ್ಬಿಟ್ಟು 12 ಇಂಚು. ಸೊಂಟದ ಅಗ್ಲ ಬಂದ್ಬಿಟ್ಟು ಸೊಂಟದ ಅಗಲ ಬಂದ್ಬಿಟ್ಟು 6.5 ಪ್ಲಸ್ ಇಲ್ಲಿ ಎದೆ ಸುತ್ತಳತೆ 10 ಹಾಕಿದ್ರೆ ಸೊಂಟದ ಅಗಲನ ನೀವು 9 ಇಂಚಿಗೆ ಹಾಕಬೇಕು. ಸ್ವಲ್ಪ ಕರು ಬರಬೇಕು. ಇಲ್ಲಿಗೂ ಇಲ್ಲಿಗೂ 1 ಇಂಚು ಕಡಿಮೆ ಇರಬೇಕು. ಈ ರೀತಿ ಸ್ಟ್ರೈಟಾಗಿ ಸ್ಕೇಲ್ ಇದ್ರೆ ಸ್ಕೇಲಲ್ಲಿ ಗೆರೆನ ಹಾಕೊಳ್ಳಿ. ನೋಡಿ, ಎದೆ ಸುತ್ತಳತೆ 10 ಇದ್ರೆ ಸೊಂಟದ ಉದ್ದ ಮಾರ್ಕ್ ಮಾಡಿಕೊಂಡು ಸೊಂಟದ ಅಗಲ 1 ಇಂಚು ಕಡಿಮೆ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಕ್ರಾಸ್ ಆಗಿ ಈ ರೀತಿ ಮಾರ್ಕನ್ನು ಮಾಡ್ಕೊಬೇಕು. ಈಗ ಟಾಪಿನ ಬಾಟಮು ಇಲ್ಲಿ ಯಾವುದೇ ಥರ ಕಟಿಂಗ್ ಮಾಡೋದಿಲ್ಲ, ಯಾಕಂದರೆ ಈ ಬಾರ್ಡ್ರು ಬೇಕು ಅವಳಿಗೆ. ಈಗ ಬಾಟಮ್ ಎಷ್ಟು ಇಡೋದು ಅಂತ ಅಂದರೆ 10 ಇಂಚು ಇವಳಿಗೆ ಬಾಟಮ್ ಬೇಕು, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಯಾಕಂತ ಅಂದರೆ ಇಲ್ಲಿ ಮಡ್ಚೋದಿಕ್ಕೆ. ಫ್ರೆಂಡ್ಸ್, ಈಗ ಇಷ್ಟು ಮಾರ್ಕ್ ಆದಮೇಲೆ ಈಗ ನಾವು ಕೆಳಗಡೆ ಬಾಟಮ್ ತಗೊಬೇಕು. ಬಾಟಮ್ 10 ಇಂಚು, ಅದಕ್ಕೆ ಪ್ಲಸ್ 1 ಇಂಚ್ ಸೇರಿಸ್ಕೋಬೋದು, 1.5 ಇಂಚಾದರೂ ಸೇರಿಸ್ಕೋಬೋದು. ಇವಳು ತುಂಬ ಚಿಕ್ಕ ಸೈಜ್ ಆಗಿರೋದ್ರಿಂದ 1 ಇಂಚು ಸಾಕು. 10 ಇಂಚು ರೆಡಿ ಬಂದಿರೋದು, 1 ಇಂಚು ಸೇರಿಸಿರೋದು. ಇದು 1 ಇಂಚು ನಾವು ಸೈಡ್ ಕಟ್ ಮಡ್ಚಕ್ ಬೇಕು. ಈಗ ಇಲ್ಲಿ ಸೊಂಟದ ಅಗ್ಲದಿಂದ ನಾವು ಈ ಟೇಪನ್ನು ಹೀಗಿಟ್ಬಿಟ್ಟು ಒಂದು ಪಾಯಿಂಟ್ ಮಾಡಿಕೊಂಡು ಸ್ಕೇಲಲ್ಲಿ ನೀಟಾಗಿ ಗೆರೆಯನ್ನು ಹಾಕೊಬೇಕು. ನೋಡಿ ನೋಡಿ ಈ ರೀತಿ ಕ್ರಾಸ್ ಆಗಿ. ಮತ್ತೆ ಇಲ್ಲಿ ಒಂದು 3/4 ಇಂಚಿಗೆ ಇಲ್ಲಿಂದ ಒಂದು 3 ಇಂಚಿಗೆ ಈ ಕಡೆ ತಂದು ಸ್ಟಾರ್ಟಿಂಗಿಂದ ಒಂದು 3/4 ಇಂಚಿಗೆ ಇಲ್ಲಿ ಸ್ವಲ್ಪ ಕರುವಾಗಿ ಕಟ್ ಮಾಡ್ಕೊಂಡ್ರೆ ಶೇಪು ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ಬಾಟಮ್ಮು, ಸೊಂಟದ ಅಗ್ಲ, ಎದೆ ಸುತ್ತಳತೆ, ಹಾಗೆ ಕಂಕಳು ಉದ್ದ, ಕುತ್ತಿಗೆ ಅಗ್ಲ, ಮತ್ತೆ ಕುತ್ತಿಗೆ ಉದ್ದ, ಮತ್ತೆ ಕುತ್ತಿಗೆ ಅಗ್ಲ. ಇಲ್ಲಿ ಎಷ್ಟು 2 ಕಾಲು ಇಟ್ಟಿರ್ತೀರೋ ಅಷ್ಟೇ 2 ಕಾಲು ಇಲ್ಲೂ ಇಡಬೇಕು. ಇದು ಉಲ್ಟಾ ಫೋಲ್ಡ್ ಮಾಡಿ ಹೊಲಿಯೋ ಟಾಪ್ ಆಗಿರೋದ್ರಿಂದ 2 ಕಾಲು ಇಟ್ಟರೆ 2.5 ಬರುತ್ತೆ. ಪೈಪಿಂಗ್ ಕೊಡೋದಾದ್ರೆ ನೀವು 2.5ನೇ ಇಟ್ಕೊಬೇಕು. ಇದು ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು. ಈಗ ಕಟಿಂಗ್ ಈಗ ಕಂಕಳು ಶೇಪ್ ಒಂದು ಹಾಕ್ತೀನಿ. ಕಂಕಳು 1.25 ಇಂಚಿಗೆ ಒಂದು ಮಾರ್ಕ್ ಮಾಡಿ ಈ ರೀತಿ ಶೇಪನ್ನು ಕೊಟ್ಕೊಬೇಕು. ಮತ್ತು 2 ಶೇಪ್ ಇರೋದಿಲ್ಲ, ಒಂದೇ ಶೇಪ್ ಇರುತ್ತೆ. 1.25 ಇಂಚಿಗೆ ಒಂದು ಮಾರ್ಕ್ ಮಾಡಿ ಶೇಪನ್ನು ಕೊಟ್ಟರೆ ಆಯಿತು. ಇಷ್ಟು ಟಾಪಿನ ಅಳತೆ ಆಗಿರುತ್ತೆ. ಇದನ್ನು ಕಟ್ ಮಾಡೋಣ ಈಗ. ಫ್ರೆಂಡ್ಸ್, ಈಗ ನಮ್ಮ ಸ್ಟೂಡೆಂಟ್ ಕೈಲೇ ನಾನೀಗ ಕಟ್ ಮಾಡಿಸ್ತಾ ಇದ್ದೀನಿ. ನೋಡಿ, ಚೂಡಿ ಟಾಪನ್ನು ಕಟ್ ಮಾಡ್ತಾ ಇದ್ದಾಳೆ. ನಿಧಾನವಾಗಿ ಕಟ್ ಮಾಡು, ಆ ಗೆರೆಯಿಂದ ಹೊರಗೆ ಕಟ್ ಮಾಡು, ಗೆರೆ ಒಳಗೆ ಕಟ್ ಮಾಡಬಾರ್ದು.
ಫ್ರೆಂಡ್ಸ್, ಈಗ ಚೂಡಿ ಟಾಪ್ ಕಟ್ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇವರು ಟೈಲರಿಂಗ್ ಕ್ಲಾಸಿಗೆ ಸೇರಬೇಕಾದ್ರೆ ಏನೂ ಬರ್ತಾ ಇರಲಿಲ್ಲ, ಮಿಷನ್ ತುಳಿಯೋಕ್ಕೆ ಸಹ ಬರ್ತಿರ್ಲಿಲ್ಲ. ಈಗ ಸೇರಿಬಿಟ್ಟು 2 ತಿಂಗಳು ಆಗಿದೆ. ಎಷ್ಟು ನೀಟಾಗಿ ಕಟ್ ಮಾಡ್ತಾರೆ ನೋಡಿ, ಅಷ್ಟೇ ನೀಟಾಗಿ ಸ್ಟಿಚ್ ಸಹ ಮಾಡ್ತಾರೆ. ನಾವು ಹಾಗೆ ಕಲಿಸ್ಕೊಡ್ತೀವಿ. ನೋಡಿ, ನಮ್ಮ ಕಟಿಂಗ್ ಕ್ಲಾಸಲ್ಲಿ ಇವತ್ತು ಚೂಡಿ ಟಾಪ್ ಕಟಿಂಗ್ ಆಯಿತು. 3 ಜನ ಚೂಡಿ ಟಾಪ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಾಯಿದ್ರು. ಅದೆಲ್ಲ ವಿಡಿಯೋನೂ ಇದೆ, ಮಿಸ್ ಮಾಡ್ದೇ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, 2 ಬ್ಯಾಕ್ ಮತ್ತು ಫ್ರಂಟು ಬೇರೆ ಬೇರೆ ಮಾಡಿಕೊಂಡು ಈಗ ಫ್ರಂಟ್ ನೆಕ್ಕು ಮತ್ತು ಬ್ಯಾಕ್ ನೆಕ್ಕು ಕಟ್ ಮಾಡ್ತಾಳೆ. ಇನ್ನೂ 2 ಜನ ಸ್ಟೂಡೆಂಟು ಚೂಡಿ ಟಾಪನ್ನೇ ಕಟ್ ಮಾಡಿದ್ದಾರೆ. ಆ ವಿಡಿಯೋ ಸಹ ಇದರಲ್ಲಿದೆ ನೋಡಿ ಫ್ರೆಂಡ್ಸ್. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ಪೂರ್ತಿ ನೋಡಿ. ಇವಾಗ ಬ್ಯಾಕ್ ನೆಕ್ ಕಟ್ ಮಾಡ್ತಿದ್ದಾಳೆ. ಬ್ಯಾಕ್ ನೆಕ್ಕು ರೌಂಡ್ ಶೇಪಲ್ಲಿ ಹಾಕಿದ್ಲು. ಈ ಟಾಪಿಗೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದಿಲ್ಲ, ಫಸ್ಟು ಕಲಿತಾ ಇರೋದಲ್ವ, ಹಾಗೆ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಫಸ್ಟಿಗೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೆ.
ಲೈನಿಂಗ್ ಹಾಕೋದಿಲ್ವಂತೆ, ಹಾಗೆ ಸ್ಟಿಚ್ ಮಾಡ್ತಾಳಂತೆ. ಈಗ ಎಕ್ಸ್ಟ್ರಾ ಪೀಸ್ ಇರುತ್ತಲ್ಲ, ಅದನ್ನು ನಾವು
ಫ್ರೆಂಡ್ಸ್, ಮನೆಯಲ್ಲೇ ಇದ್ದು ನಮ್ಮ RG tailoring ಕ್ಲಾಸನ್ನು ದಿನ ನೀವು ವಿಡಿಯೋನ ನೋಡೋದ್ರಿಂದ ಆರಾಮಾಗಿ ಟೈಲರಿಂಗ್ ಕಲಿಬೋದು. ನಾನು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀನೋ ಅದನ್ನು ಈ ವಿಡಿಯೋದ ಮುಖಾಂತರ ಹೇಳ್ತೀನಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡೋದನ್ನು ಮಿಸ್ ಮಾಡದೆ ನೋಡಿ ಎಲ್ಲ ವಿಡಿಯೋನು.
ಮಾಡಿರೋದು ನೋಡೋ, ಇದು ಈ ರೀತಿ ಮೇಲೆ ಇಟ್ಕೊಬೇಕು. ಇದ್ರ ಮೇಲೆ ಈ ಟಾಪನ್ನ ಇಡಬೇಕು. ಇಟ್ಬಿಟ್ಟು ಈ ಚೌಕಾಕಾರದಲ್ಲಿ ಹೊಲ್ಕೊಂಡು ಕಟ್ ಮಾಡಿ ಉಲ್ಟಾ ಫೋಲ್ಡ್ ಮಾಡಬೇಕು. ಮಾಡಿ ಇದು ಸೈಡ್ ತುದಿಗೆ ಹೊಲ್ದು ತಗೊಬರ್ಬೇಕು. ತಗ ಇಷ್ಟು ಹೊಲ್ಕೊಂಬ, ಫ್ರಂಟ್ ಬ್ಯಾಕು ಎರಡನ್ನು ಹೀಗೆ ಮಾಡಿ ಹೊಲಿ, ಆಯ್ತಾ?
ಫೋಲ್ಡ್ ಮಾಡ್ತಾ ಇದ್ದಾಳೆ. ಇವ್ರದೆಲ್ಲ ಬ್ಲೌಸು ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಕಲ್ತಾಗಿದೆ. ಈಗ ಡ್ರೆಸ್ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಕರೆಕ್ಟಾಗಿ ಈ ರೀತಿ ಕಟ್ಸನ್ನು ಹಾಕ್ಕೊಂಡು ಕೂಳೆ ಮೇಲೆ ಹೊಲಿಗೆ ಹಾಕಿ ಉಲ್ಟಾ ಫೋಲ್ಡ್ ಮಾಡಬೇಕು. ಇಲ್ಲ ಅಂದರೆ ನೀಟಾಗಿ ಈ ಬಾಕ್ಸ್ ನೆಕ್ಕು ಬರೋದಿಲ್ಲ. ಇವತ್ತು ಕಟ್ಟಿಂಗು ಮತ್ತು ಇಷ್ಟು ಸ್ಟಿಚಿಂಗ್ ಮಾಡಿದ್ಲು, ಉಳಿದಿದ್ದು ನಾಳೆ ಮಾಡ್ತಾಳಂತೆ. ಫ್ರೆಂಡ್ಸ್ ನೋಡಿ, ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ 22 ಜನ ಇದ್ದಾರೆ. ಎಲ್ಲರೂ ಸಹ ತುಂಬ ನೀಟಾಗಿ ಕಲಿತಾ ನೀಟಾಗಿ ಸ್ಟಿಚ್ ಮಾಡ್ತಾಯಿದ್ದಾರೆ. ಫಸ್ಟಿಗೆ ಯಾವುದೇ ಕೆಲಸ ಆದರೂ ಕಷ್ಟ ಅನಿಸುತ್ತೆ, ಮಾಡ್ತಾ ಮಾಡ್ತಾ ಈಸಿ ಅನಿಸುತ್ತೆ. ಫ್ರೆಂಡ್ಸ್, ಈಗ ನಮ್ಮ ಬಟ್ಟೆ ನಾವೇ ಹೊಲ್ಕೊಂಡ್ರೂ ಎಷ್ಟೋ ದುಡ್ಡನ್ನು ಸೇವ್ ಮಾಡ್ಬೋದು. ನಮಗೆ ಇಷ್ಟ ಬಂದ ಪ್ಯಾಟ್ರನಲ್ಲಿ ನಾವು ಹೊಲ್ಕೊಬೋದು. ಸ್ವಲ್ಪ ಬೇಸಿಕ್ ಟಚ್ ಸಿಕ್ತು ಅಂತ ಅಂದರೆ ನಾವು ಇವಾಗ ಯೂಟ್ಯೂಬಲ್ಲೆಲ್ಲ ನೋಡಿಬಿಟ್ಟು ನಾವು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಕಟ್ಟಿಂಗು ಸ್ಟಿಚಿಂಗನ್ನು ಮಾಡ್ಬೋದು. ಆದರೆ ಬೇಸಿಕ್ ಕಟ್ಟಿಂಗ್ ಕಲಿತು ಮತ್ತು ಸ್ವಲ್ಪ ಮಿಷನ್ ಸ್ಟಿಚಿಂಗ್ ಮಾಡೋದು ಕಲಿತ್ರೆ ಸಾಕು, ನಾವು ಆರಾಮಾಗಿ ನಮ್ಮ ಬಟ್ಟೆನ ನಾವು ಯಾವ ರೀತಿ ಬೇಕಾದರೂ ಸ್ಟಿಚ್ ಮಾಡ್ಕೊಬೋದು. ಫ್ರೆಂಡ್ಸ್, ಉದಾಹರಣೆಗೆ ನಾನೇ ಹೇಳ್ತೀನಿ, ನಾನು ಟೈಲರು, ನನಗೆ ಇಷ್ಟ ಬಂದ ಪ್ಯಾಟ್ರನ್ ಇಷ್ಟ ಆದಾಗ ನಾನು ಆ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಹಾಗೆ ಅದೇ ನಾವು ಈಗ ಬೇರೆ ಟೈಲರಿಗೆ ನಾವು ಹೇಳಿರ್ತೀವಿ ಈ ರೀತಿ ಸ್ಟಿಚ್ ಮಾಡಿ ಅಂತ, ಎಲ್ಲಾದರೂ ಸ್ವಲ್ಪ ಮಿಸ್ ಮಾಡಿದ್ರು ನಾವು ಹೇಳಿರೋ ರೀತಿ ಪ್ಯಾಟ್ರನ್ ಸ್ಟಿಚ್ ಮಾಡಿಲ್ಲ ಅಂದಾಗ ತುಂಬ ಬೇಜಾರಾಗುತ್ತೆ. ಅದು ಹಾಗಾಗಿ ನಾವು ಮನೆಯಲ್ಲಿ ಆರಾಮಾಗಿ ಫ್ರೀಯಾಗಿ ಇರೋದಕ್ಕಿಂತ ಈ ರೀತಿ ಏನಾದರೂ ಕಲಿತ್ರೆ ತುಂಬ ಯೂಸ್ ಆಗುತ್ತೆ. ಮತ್ತು ನಮಗೆ ಬೇಸಿಕ್ ನಾಲೆಡ್ಜ್ ಟೈಲರಿಂಗಲ್ಲಿ ಇರಬೇಕು. ಯಾಕಂದರೆ ಸಡನ್ನಾಗಿ ನಮ್ಮ ಮನೇಲಿ ಒಂದು ಮಿಷನ್ ಇತ್ತು ಅಂದರೆ ಸಡನ್ನಾಗಿ ನಾವು ಅರ್ಜೆಂಟಾಗಿ ಒಂದು ಟಾಪ್ ತಂದಿರ್ಬೋದು, ಏನೇ ಇರ್ಬೋದು, ವೇಸ್ಟ್ ಸೀರೆಗಳಲ್ಲಾಗಿರ್ಬೋದು, ಡ್ರೆಸ್ ಅಥವಾ ಮತ್ತು ಏನಾದರೂ ಸ್ಟಿಚಿಂಗ್ ಬಿಟ್ಟೋದರೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಸಡನ್ನೇ ನಾವು ಒಂದು ಟೈಲರಿಂಗ್ ಬೇಸಿಕ್ ಕಲ್ತಿದ್ರೆ ತುಂಬ ಹೆಲ್ಪ್ ಆಗುತ್ತೆ.
ಒಂದು ಟೈಮಲ್ಲಿ ಈಗ ನಾವು ಬೆಳಗ್ಗೆ ಎಲ್ಲೋ ಒಂದು ಫಂಕ್ಷನಿಗೆ ಹೋಗಬೇಕಾಗಿರತ್ತೆ, ನೈಟ್ ಬಟ್ಟೆ ತಂದು ಸಹ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಹೇಳೋದು, ಯಾರಿಗೆಲ್ಲ ಫ್ರೀ ಟೈಮ್ ಇದೆ, ಟೈಮ್ ವೇಸ್ಟ್ ಮಾಡ್ದೇ ಟೈಲರಿಂಗ್ ಕಲ್ತ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ನೋಡಿ, ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಇವತ್ತು 3ರಿಂದ 4 ಜನ ಡ್ರೆಸ್ಸನ್ನು ಕಟ್ ಮಾಡಿದ್ರು, ಸ್ಟಿಚ್ಚು ಸಹ ಅರ್ಧ ಅರ್ಧ ಮಾಡ್ಕೊಂಡು ಹೋಗಿದ್ದಾರೆ. ಈ ಟಾಪ್ ಎಲ್ಲ, ಈ ಕಟ್ಟಿಂಗ್ ಮಾಡಿ ತೋರಿಸ್ತಾ ಇರೋ ಟಾಪ್ ಎಲ್ಲ ಸ್ಟಿಚಿಂಗ್ ಆದಮೇಲೆ ಹೇಗಾಯಿತು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ಈಗ ಮೈನ್ ಫ್ಯಾಬ್ರಿಕ್ ಕಟ್ ಮಾಡಾದಮೇಲೆ ಲೈನಿಂಗ್ ಮೇಲೆ ಈ ರೀತಿ ಇಟ್ಕೊಂಡು 1 ಇಂಚ್ ಗ್ಯಾಪ್ ಅಥವಾ 2 ಇಂಚ್ ಗ್ಯಾಪಲ್ಲಿ ಕಟ್ ಮಾಡ್ಬೋದು. ಯಾರಿಗೆಲ್ಲ ಮನೆಯಲ್ಲೇ ಯೂಟ್ಯೂಬ್ ನೋಡಿ ವಿಡಿಯೋಸ್ ನೋಡಿಬಿಟ್ಟು ಟೈಲರಿಂಗ್ ಕಲಿತಿರ್ತಾರೋ ಈ ವಿಡಿಯೋಗಳು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಏನೆಲ್ಲ ಪ್ರತಿದಿನ ಯಾವೆಲ್ಲ ಕಟ್ಟಿಂಗು ಸ್ಟಿಚಿಂಗು ಹೇಳ್ಕೊಡ್ತೀನೋ ಅವೆಲ್ಲ ವಿಡಿಯೋನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ವಿಡಿಯೋ ಮಾಡೋರು ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗಿದೆ. ಈಗ ದೊಡ್ಡ ಸೆಲ್ಫಿ ಸ್ಟಿಕ್ ತೊಗೊಂಡ್ಮೇಲೆ ನಾನು ಸೆಟ್ ಮಾಡಿಟ್ಕೊಂಡು ಪ್ರತಿಯೊಂದು ಕಟ್ಟಿಂಗು ಸ್ಟಿಚಿಂಗನ್ನು ಸಹ ಅಪ್ಲೋಡ್ ಮಾಡ್ತೀನಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಪ್ರತಿಯೊಂದು ವಿಡಿಯೋ ಬರೋ ಥರ ನೀವು ಬೆಲ್ಲೈಕನ್ನ ಒತ್ತಿ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಫಸ್ಟು ಬರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಈ ರೀತಿ ಸ್ಟಿಚಿಂಗು ಕಟ್ಟಿಂಗು ಮಾಡ್ತಾ ಇದ್ದಾರೆ.
ನಾವು ಸ್ಟಿಚಿಂಗ್ ಆಗಿ ರೆಡಿ ಆಗಿದೆ. ಇದನ್ನ ಫಿಟ್ಟಿಂಗ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾವೀಗ ಕಟಿಂಗ್ ಮಾಡಬೇಕಾದ್ರೆ ಈ ರೀತಿ ಟಾಪನ್ನ ಇಟ್ಕೊಂಡು ಕಟಿಂಗ್ ಮಾಡಿರ್ತೀವಿ. ಆಗ 7.5 ಪ್ಲಸ್ 2 ಇಂಚು ಸೇರಿಸಿ 10 ಇಂಚಿಗೆ ಮಾರ್ಕ್ ಮಾಡಿದ್ದಾಳೆ. ಆದರೆ ನಾವು ಫಿಟ್ಟಿಂಗ್ ಮಾಡಬೇಕಾದ್ರೆ ನಾವು ಟಾಪನ್ನ ಈ ರೀತಿ ಬಿಡಿಸ್ಕೊಂಡ್ಬಿಟ್ಟು ಅಂದರೆ ಎರಡರಲ್ಲಿ ಅಳತೆ ಮಾಡ್ತೀವಿ. ಇವಳ ಎದೆ ಸುತ್ತಳತೆ ಬಂದ್ಬಿಟ್ಟು 30 ಇಂಚು, ಫಿಟ್ಟಿಂಗ್ ಅಳತೆ ಬಂದ್ಬಿಟ್ಟು 30 ಇಂಚು. ಆದರೆ ನಾವಿಲ್ಲಿ 15 ಅಂದರೆ ಅದನ್ನ ಅರ್ಧ ಮಾಡಿದಾಗ 15 ಇಂಚ್ ಬರುತ್ತೆ. ಅದನ್ನು ನಾವು 15 ಇಂಚಿಗೆ ತರಬೇಕು. 15 ಇಂಚಿಗೆ ತರಬೇಕು ಅಂದರೆ 1 2 3 4, 4 ಇಂಚು ಜಾಸ್ತಿ ಇದೆ. ಈ ಕಡೆ 2 ಇಂಚು, ಈ ಕಡೆ 2 ಇಂಚು ಮಾರ್ಕ್ ಹಾಕಬೇಕು. ನೋಡಿ, ಈ ಕಡೆ 2 ಇಂಚು, ಈ ಕಡೆ 2 ಇಂಚು. ಈಗ ಈ ಮಧ್ಯೆ ಉಳಿದಿರುತ್ತಲ್ಲ, ಇಲ್ಲಿ ಎರಡೆರಡು ಇಂಚಿಗೆ ನಾವು ಮಾರ್ಕ್ ಮಾಡ್ತೀವಲ್ಲ, ಈ ಮಧ್ಯೆ ಉಳಿದಿರೋದನ್ನ ಟೇಪಲ್ಲಿ ಅಳತೆ ಮಾಡಬೇಕು. ಅವಾಗ 15 ಇಂಚು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಸ್ಟಿಚ್ ಬರುತ್ತೆ. ಈ ನಾನು ಏನು ಈ ಮಾರ್ಕ್ ಮಾಡಿದ್ದೀನಿ ಇಲ್ಲಿ ಸ್ಟಿಚ್ ಬರುತ್ತೆ. ಹಾಗೆ ಸೊಂಟದ ಉದ್ದ ನೋಡ್ಕೊಬೇಕು. ಸೊಂಟದ ಉದ್ದ ಬಂದ್ಬಿಟ್ಟು 12 ಇಂಚು. 12 ಇಂಚಿಗೆ ಮತ್ತೆ ಟೇಪನ್ನ ಅಗಲ ಮಾಡಿ ನೋಡಬೇಕು. ಇವಳದು ಸೊಂಟದ ಸುತ್ತಳತೆ 12.5 ಬರ್ತಿದೆ. 12.5 ಅಂತಂದ್ರೆ ಮತ್ತೆ ಎರಡೆರಡು ಇಂಚು ಗ್ಯಾಪ್ ಕೊಡಬೇಕು ಅಂತ ಗೊತ್ತಾಯ್ತು. ಈಗ ಸೊಂಟದ ಉದ್ದ ನೋಡ್ಕೊಂಡ್ರಿ. ಸೊಂಟದ ಅಗ್ಲನ ಹೇಗೆ ಮಾರ್ಕ್ ಮಾಡಬೇಕು ಅಂದ್ರೆ ಇವಳಿಗೆ 12.5 ಬರ್ತಿದೆ. 13 ಅಂತಾನೆ ತಗೊಂಡ್ರೆ 1 2 3 4 5 6, ಈ ಕಡೆ 3 ಇಂಚು ತಗೋಬೇಕು, ಈ ಕಡೆ 3 ಇಂಚು ತಗೋಬೇಕು. ಮತ್ತೆ ಅಳತೆ ಮಾಡಿ ನೋಡ್ಬೇಕು. ನೋಡಿದಾಗ 12 13 ಬರ್ತಾ ಇದೆ. 13 ಇರಲಿ, ಯಾಕಂದ್ರೆ ಸೊಂಟ ತುಂಬಾ ಕರುವಾಗಿ ತಂದಾಗ ಶೇಪು ಚೆನ್ನಾಗಿ ಬರುತ್ತೆ. ಈ ರೀತಿ ಕರುವಾಗಿ ಗೆರೆಯನ್ನು ಹಾಕೊಬೇಕು. ಈ ಸ್ಟಿಚ್ಚು ಇದ್ರ ಮೇಲೇನೆ ಬರಬೇಕು. ಹಾಗೆ ಈಗ ಕಟ್ಟುದ್ದ ಎಷ್ಟಿದೆ?
ಕಟ್ಟುದ್ದ 17 ಇದೆ, ಕಟ್ಟುದ್ದ 17 ಇಲ್ಲಿಗೆ ಬರುತ್ತೆ.
17.
ಕಟ್ ಅಗಲ ಎಷ್ಟಿದೆ?
ಕಟ್ಟಗಲ.
ಕಟ್ಟಗ್ಲ 12,
ಹಾಂ, 12.
ಕಟ್ಟಗ್ಲ
ಕಟ್ಟಗಲ 17.
ಕಟ್ಟಗ್ಲ 17, ಕಟ್ಟಗ್ಲ 17 ಇದ್ರೆ ನಾವು ಒಂದೊಂದು ಇಂಚು ಒಂದೊಂದು ಇಂಚು ನಾವಿಲ್ಲಿ ಗ್ಯಾಪ್ ಕೊಡ್ಬೇಕಾಗತ್ತೆ.
ಹ್ಞೂ, ಉದ್ದನ. ಹ್ಞೂ. ಅರ್ಧ ಅರ್ಧ ಇಂಚ್ ಬಿಡ್ಬೇಕಲ್ಲ.
ನನಗೆ ಸ್ವಲ್ಪ ಇದು ಡೌಟ್ ಬರ್ತಿದೆ, ಕಟ್ಟಾಗ್ಲ 17 ಇದೆಯಾ ಅಂತ ಹೇಳ್ಬಿಟ್ಟು. ಒಂದ್ಸತಿ ಅವಳನ್ನ ಅಳತೆ ಮಾಡಿಕೊಂಡು ನಾನು ಈ ಕಟ್ಟಾಗ್ಲ ಎಷ್ಟಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಕಟ್ ಮಾಡಿ ಉದ್ದನ ಮಾಡ್ತಿದ್ದೀನಿ. ಕಟ್ಟು ಉದ್ದ 15 ಇಂಚು.
15.
ಇಲ್ಲಿಂದ ನಾವೀಗ ಕಟ್ಟಾಗ್ಲನ ತಗೊಳ್ಬೇಕು. ಇವಳು ತುಂಬ ಹೈಟ್ ಕಮ್ಮಿ ಇರೋದ್ರಿಂದ ಕಟ್ಟುದ್ದ ಇಷ್ಟು ಕಡಿಮೆ ಬರುತ್ತೆ. ಹೈಟ್ ಜಾಸ್ತಿ ಇರೋರಿಗೆ 16 ಇಂಚು ಅಥವಾ 17 ಇಂಚು ಮ್ಯಾಕ್ಸಿಮಮ್ ಬರುತ್ತೆ. ಈಗ ನಾವು 15 ಇಂಚು ಕಟ್ ಅಗಲ ಇವಳ್ದು. ಎಷ್ಟು ಇಂಚು ಮಾಡಬೇಕು ಅಂತ ಇಲ್ಲಿ ಗೊತ್ತಾಗುತ್ತೆ. 1 2 3 4, ಎರಡೆರಡು ಇಂಚು ನಾವು ತಗೊಬೇಕು.
ಎರಡೆರಡು ಇಂಚು.
ಈ ಕಡೆ 2 ಇಂಚು, ಕಟ್ಟು ಉದ್ದನ ಎಲ್ಲಿಟ್ಟಿರ್ತೀರೋ ಅಲ್ಲಿಂದನೇ ತಗೊಬೇಕು. ಈ ಕಡೆ 2 ಇಂಚು, ಈ ಕಡೆ 2 ಇಂಚು. ಈಗ ನೋಡಿ, ಈ ಮೇಲಿಂದ ನಾನು ತಗೊಳ್ತೀನಿ 15 ಇಂಚು. ಕರೆಕ್ಟಾಗಿ ಈಗ ಅಳತೆ ಸಿಕ್ತು. ನೀವು ಇಲ್ಲಿ ಕರು ಶೇಪ್ ಇತ್ತಲ್ಲ, ಇದನ್ನ ತಂದ್ಬಿಟ್ಟು ಇಲ್ಲೇನೆ ಸ್ಟಿಚ್ ಹಾಕಿ ಇಲ್ಲಿ ನಿಲ್ಲಿಸ್ಬೇಕು. ಹೀಗೆ ಇಲ್ಲಿ ತಂದ್ಬಿಟ್ಟು ಇಲ್ಲೇ ಸ್ಟಿಚ್ ಹಾಕಿ ನಿಲ್ಲಿಸ್ಬೇಕು. ನೀವು ಏನೇ ಇದ್ರೂ ಎಕ್ಸ್ಟ್ರಾ ಸ್ಟಿಚ್ ಇದ್ರೆ ಇದರಿಂದನೇ ತಗೊಂಡೋಗ್ಬೇಕು. ಅದು ಬಿಟ್ಟು ನೀವು ಇಲ್ಲೆಲ್ಲ ತರಂಗಿಲ್ಲ ಸ್ಟಿಚ್ಚನ್ನ. ಇಲ್ಲೇನಾದ್ರೂ ನಿಮಗೆ ಬಟ್ಟೆ ಜಾಸ್ತಿ ಅಂತ ಅನಿಸ್ತು, ಬಾಟಮ್ ಜಾಸ್ತಿ ಇಟ್ಟಿದ್ದೀನಿ ಅಂತ ಅನಿಸ್ತು ಅಂದರೆ ನೀವು ಇಷ್ಟು ಬಟ್ಟೆನ ಬೇಕಾದರೆ ಕಟ್ ಮಾಡ್ಕೊಬೋದು, ಏನು ಮಿಸ್ ಆಗಲ್ಲ. ಅದು ತುಂಬ ಬಟ್ಟೆ ಕಟ್ ಮಾಡಬಾರ್ದು, ಒಂದು ಅರ್ಧ ಇಂಚು ಅಥವಾ 1 ಇಂಚು ಕಟ್ ಮಾಡ್ಕೊಳ್ಳೋ ಅಂತ ಆಪ್ಷನ್ ಇರುತ್ತೆ. 3 ಹೊಲಿಗೆ ಇಲ್ಲಿಗೆ ತಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಇಲ್ಲಿ ಗಂಟನ್ನು ಹಾಕೊಬೇಕು. ಇದು ಸ್ಟಿಚ್ ಆದಮೇಲೆ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ತೋಳಿನ ಅಗ್ಲ ಬಂದ್ಬಿಟ್ಟು 10.5 ಇಂಚಿದೆ. ಅದನ್ನು ಅರ್ಧ ಮಾಡಬೇಕು. ಅರ್ಧ ಮಾಡಿದಾಗ 5.25 ಬರ್ತಾ ಇದೆ. ಅದನ್ನು ನಾವು ಇಲ್ಲಿ ತೋಳಿಗೆ ಮಾರ್ಕ್ ಮಾಡ್ಕೊಬೇಕು. 5.25 ಇಂಚಿಗೆ ಮಾರ್ಕ್ ಮಾಡಿ ಈ ಶೇಪಿಗೆ ಇದನ್ನು ತಂದ್ಬಿಟ್ಟು ಸೇರಿಸ್ಬೇಕು. ನೀವು ಟಾಪ್ ಹೊಲ್ದಿದ್ದು ಕರೆಕ್ಟ್ ಇತ್ತು ಅಂದರೆ ಈ ರೀತಿ ಸ್ಟ್ರೈಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಈ ರೀತಿ ಎಲ್ಲ ಬರುತ್ತೆ, ಇಲ್ಲ ಈ ರೀತಿ ಎಲ್ಲ ಬರುತ್ತೆ. ನೀವು ಟಾಪ್ ಹೊಲ್ದಿದ್ದು ಕರೆಕ್ಟಾಗಿತ್ತು ಅಂದರೆ ಇದೇ ರೀತಿ ಕರೆಕ್ಟಾಗಿ ಬಂದಿರ್ತಾರೆ. ಟಾಪ್ ಹೊಲ್ದಿದ್ದು ಕರೆಕ್ಟ್ ಅಂದರೆ ನೀವು ಕಂಕ್ಳು ಉದ್ದ ಇಟ್ಕೊಂಡಿದ್ದು ಕರೆಕ್ಟಾಗಿತ್ತು ಅಂದರೆ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಕಂಕ್ಳು ಇಡೋದ್ರಲ್ಲಿ ಏನಾದರೂ ಮಿಸ್ ಆಯಿತು ಅಂತಂದರೆ ಇದು ಸ್ಟ್ರೈಟ್ ಹೊಲಿಗೆ ಬರೋದಿಲ್ಲ. ನೀವು ಆವಾಗಲೇ ತಿಳ್ಕೊಬೇಕು, ನಾನು ಟಾಪ್ ಕಟ್ಟಿಂಗ್ ಮಾಡಿದ್ದು ಸರಿ ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಕಂಕ್ಳು ತುಂಬ ಚಿಕ್ಕದಾಗಿಟ್ಟರೆ ಅಥವಾ ಕಂಕ್ಳು ತುಂಬ ದೊಡ್ಡ ಉದ್ದವಾಗಿಟ್ಟರೆ ಈ ರೀತಿ ಕರೆಕ್ಟು ಗೆರೆ ಬರೋದಿಲ್ಲ. ಕಂಕ್ಳು ಉದ್ದ ನೀವು ಕರೆಕ್ಟಾಗಿ ಇಟ್ಟಿದ್ರಿ ಅಂದರೆ ಫ್ರೆಂಡ್ಸ್ ನೋಡಿ, ಫಿಟ್ಟಿಂಗ್ ಆದ ತಕ್ಷಣ ಈ ರೀತಿ ಫಿಟ್ಟಿಂಗ್ ಬಂತು. ನಾನು ಹೇಳಿದ ಪ್ರಕಾರವಾಗಿ ನೀವು ಫಿಟ್ಟಿಂಗ್ ಮಾಡಿದ್ರೆ ಈ ರೀತಿ ಫಿಟ್ಟಿಂಗ್ ಬರುತ್ತೆ. ಚೂಡಿ ಹೊಲ್ಕೊಟ್ಟಾಗ ತುಂಬ ನೀಟಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಮತ್ತು ಹೊಸರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಹಬ್ಬಕ್ಕೆ ರೆಡಿಯಾಗಿರೋ ಲಂಗ ಬ್ಲೌಸು. ನಾನು ಟೈಲರಿಂಗ್ ಕ್ಲಾಸ್ ಮುಗಿಸ್ಬಂದು ನಾನು ಮನೇಲಿ ಟೈಲರಿಂಗ್ ಬಟ್ಟೆ ಹೊಲಿತೀನಲ್ಲ, ಅಲ್ಲಿ ಇಬ್ಬರು ಹುಡುಗಿಯರು ಮತ್ತು ನಾನು ಸೇರಿ ಟೀ ಕುಡಿದ್ಬಿಟ್ಟು ಇನ್ನು ಸಂಜೆ ನನಗೆ ಬಟ್ಟೆ ಹೊಲಿಯೋ ಕೆಲಸ ಇತ್ತು, ಅದಕ್ಕೆ ರೆಡಿ ಆಗ್ತಾಯಿದ್ದೆ. ನೋಡಿ, ಲಂಗ ಬ್ಲೌಸ್ ಸಹ ರೆಡಿಯಾಗಿದೆ. ಲಂಗ ಬ್ಲೌಸ್ ವಿಡಿಯೋ ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ, ಬಾಯ್.